ವಿದ್ಯೆ ಕಲಿತೇನೆಂದು ತೊಲಿನದಿಟ್ಟುಕೊಂಡು ಮೈಕಟ್ಟಿನಲ್ಲಿ ಬಡವಾದ ಗಂಡಿನ ಜೊತೆ ಒಟ್ಟಿನಲ್ಲಿ ಬಿದ್ದು ಒತ್ತಾಡಿ ಬರುವ ಬಂಡ ಹೆಣ್ಣುಗಳೆಷ್ಟೇ ಅಲ್ಲ ಈ ನಿನ್ನ ವಿದ್ಯಾವಂತ ಗುಣದಲ್ಲಿ ವಿದ್ಯೆ ಕಲಿತೇನೆಂದು ವಿದ್ಯೆ ಕಲಿತ ನಾಲ್ಕು ಗೋಡೆಗಳ ಮತ್ತೆ ವಿದ್ಯೆ ಕಲಿಸುವ ಗುರುವಿನೊಂದಿಗೆ ಕದ್ದು ಯೌವನ ಸುಖಪಡುವ ಬಂಡ ಹೆಣ್ಣುಗಳಷ್ಟೇ ಅಲ್ಲ ಈ ನಿನ್ನ ಸರ್ವಾಸ್ತಿಯ ಸಮಾಜದಲ್ಲಿ ಕಾಲೇಜಿಗೆ ಹೋಗಿ ಬರುತ್ತೇನೆಂದು ಮನೆಯಲ್ಲಿ ಹೇಳಿ ತಾನು ಪ್ರೀತಿಸಿದ ಪ್ರಿಯತಮನೊಡನೆ ಕಾಮದ ಕ್ರೀಡೆಯಾಡುವ ಬಂಡ ಹೆಣ್ಣುಗಳಷ್ಟೇ ಅಲ್ಲ ಸಮಾಜದಲ್ಲಿ ತಾಳಿ ಕಟ್ಟಿದ ಗಂಡನಿಗೆ ಮಾಟ ಮಾಡಿಸಿ ತನ್ನ ಗಂಡನೆದುರುಗಡೆ ಮಿಂಡನೊಂದಿಗೆ ತಿಂಡಿ ತೀರಿಸಿಕೊಳ್ಳುವ ಬಂಡ ರಂಡೇನಷ್ಟೇ ಅಲ್ಲ ಈ ನಿನ್ನ ಹಾಲುಗರ ಸಮಾಜದಲ್ಲಿ ದೇವಸ್ಥಾನಕ್ಕೆ ಹೇಗೆ ಬರ್ತೇನೆಂದು ಮನೆಯಲ್ಲಿ ಮಮತೆಯಿಂದ ಮಾತಾಡಿ తాను ప్రీత ప్రయతమా ఆసికయలు ఏసిక మూడు బండ ఎన్నె ఈ సర్వాసీయ సమాజ్ లే పూజ ఇష్టదు ఇదే భూమయ మేరే అంకే మీన మహాలక్క ఉచ్చు ನಿನ್ನಂತ ದರ್ಪ ತುಂಬಿದ ಹೆಣ್ಣುಗಳಿಗೆ ನಮ್ಮಂತ ಗಂಡಸರ ವಚನದಲ್ಲೂ ಯಾ ವಾಟ್ ಇಸ್ ದ ಮ್ಯಾಟರ್ ಪೂಜಾ ಕೈ ಬಿಟ್ಟು ಮಾತಾಡ ನೋಡು ಹೆಣ್ಣು ಮಕ್ಕಳ ಬಗ್ಗೆ ಎಷ್ಟೊಂದು ನೀಚ ತಂದಿದ್ದ ಮಾತಾಡ್ತಿದೆಯಲ್ಲ ನಿನ್ನ ದುಷ್ಟನ ಮಾತು ನನಗೆ ಬೇಕಾಗಿಲ್ಲ ನಿನಗೆ ಯಾವತ್ತೂ ನಾನು ತಲೆ ಬಾಕುವ ಇಲ್ಲ நின் சௌந்தர் கண்ட பட்டவாத காடில பிட்டவாத சுக சுந்த ஒப்பண்டியாகி திட்டு ஆகும் நான் கை மழையாக எங்கசே ஜிட்டு ஆக்கி உச்சுரண்ட నిన్న బెదిరికీ ఎదురుదర ఈ ప్రచండ ప్రతా పూజ నిన్న ఒరి పురాణం పెట్టి తుమ్మున్న కామ హర తుంద నిన్న సౌందర్యకే

ಸುದೀನಾ ನೀನು ಗಂಡಸಾದರೆ ನನ್ನಂತ ಗಂಡುಗಲಿಯನ್ನು ತೊಡೆತಟ್ಟು ನೆಲದೇ ಚಂದನ ಮಗಳೇ ಗಂಡುಗಲಿಯ ಗಂಡುಗಳಿಗಿನದರೆ ನಿನ್ನಂತ ಗರ್ವ ತುಂಬಿದ ಗಂಡುಗಲಿಯರಿಗೆ ಮಿಂಡನಾಗಿ ಗಂಡದೆಯ ಗರ್ವ ತುಂಬಿದ ಗಂಡು ೇರುತ್ತರ ಮಾಡಿ ಸದ್ದಿಲ್ಲದೆ ಸಗನಾಗಿ ಬಂದು ಈ ನಾರಿಯನ್ನು ಕಾಪಾಡಿಯಲ್ಲ ಇವಳು ನಿನ್ನ ಸದ್ಯೋಗವನ್ನು ಮಾಡುವ ಕೆಲಸಕ್ಕೆ ಇವಳನು ಸೂಳೆ ಲೇಖ ತಾಯಿ ಮುಚ್ಚಲೇ കണ്ണു കലിട്ട് കന്നുട്ടി ആ വീര പുലിയതേ നാളി കലിയുള കരണ കലികൾ മുൻകോ కాపాడువా కన్యా పురుష దేవ ఇందు కాపాడ మాత్ర మీరవ కలిగిన కళే ఈ ప్రచండ రౌడి ప్రతాపన Epa, yeah, tá! హారాడీర కురదే ఈ రౌడి ప్రతాపర ముందే అంత మహానగల బే మిత్ర మర్యాద ఎంత వింటు హోదరే సరి ఇలా <laughs> <po> <DVD> <mhtim> േ നിന്ന അംഗാംഗവനേമ വിഷജൻ തന്ന ഗുണ്ടേ കർണ ലൊമ്പ ലോമ്പ് എത്തര ഗുണ്ട് ഇടവ നിന്ന ചന്ദനിക രക്തദോ ബലി അരിച്ചി ഹരിശന്ദ്ര ഗറ്റിന हुशार। <laughs> दे दे तुम मग हुशारे जे जरा तुम्ही मन निकले ఖతర్నాథ్ నాటకీయ అంతే పడుకుంది ఇందు ఇవ్వడ కాపాడ మాత్ర నాలు దొడ్డ పుండ పురుష పూర్వరు దేవుడే ముచ్చ